ಯಾವುದಕ್ಕೇ ಆಗಿರಲಿ, ಯಾರ ಮೇಲೇ ಆಗಲಿ ನಿಮಗೆ ಸೇಡು ತೀರಿಸಿಕೊಳ್ಳಲೇಬೇಕೆಂದು ಅನ್ನಿಸಿದ್ದಿದೆಯಾ? ಜೀವನದಲ್ಲಿ ಯಾವಾಗಲಾದರೊಮ್ಮೆ ಯಾವುದೇ ಒಂದು ಹಂತದಲ್ಲಿ ನಿಮಗೆ ಹಾಗೊಂದು ಅವಡು ಕಚ್ಚುವ ಸನ್ನಿವೇಶ ಎದುರಾಗಿಯೇ ಇರುತ್ತದೆ. ಆಕ್ರೋಶ ಎಷ್ಟರ ಮಟ್ಟಿಗೆ ಮಡುಗಟ್ಟಿರುತ್ತದೆ ಎಂದರೆ ಈಗಲೇ ಈ ಕ್ಷಣವೇ ನಾವು ಮುಯ್ಯಿಗೆ ಮುಯ್ಯಿ ತೀರಿಸಿಕೊಂಡು ಬಿಡಬೇಕು, ನನಗಾದ ಅನ್ಯಾಯಕ್ಕೆ ಅದೇ ತಕ್ಕ ಶಾಸ್ತಿ, ಅದಿಲ್ಲದಿದ್ದರೆ ನನಗೆ ನಿದ್ದೆಯೇ ಬರುವುದಿಲ್ಲ ಎಂದುಕೊಳ್ಳುತ್ತೀರಿ. ಮನಸ್ಸು ಕುದ್ದು ಹೋಗಿರುತ್ತದೆ. ಆದ ಅನ್ಯಾಯಕ್ಕೆ ಅಸಮಾಧಾನ ಹೊಗೆಯಾಡುತ್ತಿರುತ್ತದೆ. ಬುಸುಗುಡುತ್ತಿರುತ್ತೇವೆ. ನಾನವನನ್ನು ಬಿಡುವುದಿಲ್ಲ, ಸೇಡು ತೀರಿಸಿಕೊಳ್ಳಲೇಬೇಕು ಎಂಬ ಹಗೆ ಹುಟ್ಟಿಕೊಳ್ಳುತ್ತದೆ. ಅದೇ ಆರಂಭ. ಅಲ್ಲಿಯೇ ಅಂಥದ್ದನ್ನು ನಿರ್ಲಕ್ಷಿಸಬೇಕು. ಅದಿಲ್ಲದಿದ್ದರೆ ದ್ವೇಷ ನಿಮ್ಮನ್ನು ಕ್ಷಣಕ್ಷಣಕ್ಕೂ ಆವರಿಸಿಕೊಳ್ಳಲು ಆರಂಭಿಸುತ್ತದೆ. ದಿನದಿಂದ ದಿನಕ್ಕೆ ವ್ಯಾಪಿಸಲಾರಂಭಿಸುತ್ತದೆ. ಕೆಲ ಸಮಯದಲ್ಲೇ ನಿಮ್ಮ ಮೈಮನಸ್ಸುಗಳೆಲ್ಲವೂ ದ್ವೇಷದಿಂದ ತುಂಬಿ ಹೋಗಿರುತ್ತದೆ. ಬೇರಾವ ಭಾವನೆಗಳಿಗೂ ಅಲ್ಲಿ ಆಸ್ಪದವೇ ಇರುವುದಿಲ್ಲ. ಇಡೀ ಮನಸ್ಸು ಚೈತನ್ಯ ಕಳೆದುಕೊಂಡು ಬಿಡುತ್ತದೆ. ನೀವು ಅಕ್ಷರಶಃ ಕುರುಡರಾಗಿಬಿಟ್ಟಿರುತ್ತೀರಿ. ನಿಜವಾಗಿ ನಷ್ಟ ನಿಮಗೇ. ದ್ವೇಷ ಸಾಧನೆಯಾಗುವವರೆಗೂ ಬೇರಾವುದೇ ಕೆಲಸ ಮಾಡಲು ನಿಮ್ಮಲ್ಲಿ ಏಕಾಗ್ರತೆಯೇ ಬರುವುದಿಲ್ಲ. ಕುಂತರೆ ನಿಂತರೆ ಸಮಾಧಾನವಿರುವುದಿಲ್ಲ. ಬೇರೇನನ್ನೂ ಯೋಚಿಸುವುದಕ್ಕೂ ನಿಮ್ಮಿಂದ ಸಾಧ್ಯವಾಗುವುದಿಲ್ಲ. ಈಗ ಹೇಳಿ, ನಿಮ್ಮ ಕೆಲಸ, ಸಾಧನೆ, ವಿಕಸನ ಎಲ್ಲದಕ್ಕೂ ಅಡ್ಡಿಯಾಗುವ ಸೇಡಿನಿಂದ ಏನು ಪ್ರಯೋಜನ? ಅದರ ಬದಲು ಉದಾರವಾಗಿ ಅವರನ್ನು ಕ್ಷಮಿಸಿಬಿಡಿ. ಅದೇ ಅಂತ್ಯ. ಅಲ್ಲಿಗೆ ವಿಷಯ ಮುಗಿದು ಹೋಗುತ್ತದೆ. ಅವರು ಮಾಡಿದ್ದು ಅವರನ್ನೇ ತಿನ್ನುತ್ತದೆ. ನಿಮ್ಮ ಈ ಕ್ಷಮೆಗೆ ಇರುವ ಶಕ್ತಿ ಆತನ ತಪ್ಪಿನ ಅರಿವು ಮಾಡಿಕೊಟ್ಟೇ ಕೊಡುತ್ತದೆ. ಆಗ ಬೇಯುವ ಸರದಿ ಆತನದ್ದೇ. ಪಶ್ಚಾತ್ತಾಪ ಇದೆಯಲ್ಲ, ಅಂಥ ಘೋರ ಶಿಕ್ಷೆ ಬೇರೊಂದಿಲ್ಲ.